ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಸೊಂಟ ನೋವು, ಕೈ ನೋವು, ಕಾಲು ನೋವು, ಮೂಳೆ ನೋವು ಇರುತ್ತಲ್ಲ, ಅದಕ್ಕೆ ಇದು ಒಳ್ಳೆ ರಾಮಬಾಣ ಇದು. ನಾನಿವತ್ತು ಮಾಡ್ತಾ ಇರೋದು ಕುರಿ ಕಾಲಿಂದು ಸೂಪ್ ಮಾಡ್ತಾಯಿದ್ದೀನಿ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಮನೇಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ವೀಡಿಯೋ ಡೀಟೇಲಾಗಿ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕಾಗುತ್ತೆ. ಸೂಪು ಅಂತ ಬಂದರೆ ಸ್ವಲ್ಪ ಖಾರ ಇರಬೇಕು, ಜಾಸ್ತಿನೂ ಖಾರ ಇರಬಾರ್ದು. 2 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ, 2ರಿಂದ 3 ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಈ ಥರ ನಾವು ಮಾಡಿ ಕುಡಿಯೋದ್ರಿಂದ ಮಕ್ಳಿಗೂ ಅಷ್ಟೇ ಶೀತ ಜಾಸ್ತಿ ಆದಾಗ ಮಾಡಿ ಕುಡಿಸೋದ್ರಿಂದ ಶೀತ ಕೂಡ ಕಮ್ಮಿ ಆಗುತ್ತೆ. 2 ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮೆಣಸು ಹಾಕೋದ್ರಿಂದ ಗಂಟ್ಲಲ್ಲಿ ಕಫ ಕಟ್ಟಿರುತ್ತಲ್ಲ, ಅದಕ್ಕೂ ಕಮ್ಮಿ ಆಗುತ್ತೆ. ಲವಂಗ ಒಂದು 2ರಿಂದ 3 ಲವಂಗ ಹಾಕಿದ್ದೀನಿ. 1 ಇಂಚಷ್ಟು ಚಕ್ಕೆ ಹಾಕಿದ್ದೀನಿ. ಸೇಮ್ ಮಿಲ್ಟ್ರಿ ಹೋಟೆಲಲ್ಲಿ ಯಾವ ರೀತಿ ಸಿಗುತ್ತೋ ಸೂಪು ಅದೇ ರೀತಿಯೇ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಇಲ್ಲಿ ನಾನು ಈರುಳ್ಳಿನ ಸ್ಟವ್ ಮೇಲೆ ಚೆನ್ನಾಗಿ ಸುಟ್ಕೋತಾ ಇದ್ದೀನಿ. ಕೆಂಪಾಗಂಗೆ ಸುಟ್ಕೋಬೇಕು, ಸೀಸ್ಬಾರ್ದು ನಾವು ಈರುಳ್ಳಿನ. ನೋಡಿ, ಇದಕ್ಕೆ ಒಂದು ಚಿಕ್ಕದು ಗೆಡ್ಡೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು 1/4 ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಎಲ್ಲ ಕಮ್ಮಿ ಹಾಕಬೇಕು, ನಾವು ಸೂಪ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ಗಟ್ಟಿ ಬೇಡ ನನಗೆ, ಹಾಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಹಸಿ ಮೆಂತ್ಯ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಮೆಂತ್ಯ ಸೊಪ್ಪಿರಲಿಲ್ಲ, ಹಾಗಾಗಿ ಕಸೂರಿ ಮೇಥಿ. ನೋಡಿ, ಈ ಕಡೆ ನಾನು ಈರುಳ್ಳಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾವು ಅದು ಸುಟ್ಟಿರ್ತೀವಲ್ವ, ಆ ಘಮ ಸೂಪ್ ಕುಡಿಬೇಕಾದ್ರೆ ಅಷ್ಟೇ ಚೆನ್ನಾಗಿರುತ್ತೆ ಪರಿಮಳ. ಹಾಗಾಗಿ ನಾನಿವತ್ತು ಈರುಳ್ಳಿನ ಚೆನ್ನಾಗಿ ಸುಟ್ಕೊತಾ ಇದ್ದೀನಿ. ಸ್ವಲ್ಪ ಸ್ಟವ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡು ನೈಸಿಗೆ ರುಬ್ಕೋತೀನಿ. ಫಸ್ಟ್ ಇದನ್ನು ನೋಡಿ, ನೀರು ಹಾಕ್ಕೊಂಡೇ ರುಬ್ಕೋಬೇಕು, ಯಾಕೆ ನಾವು ಸೂಪ್ ಮಾಡ್ತಾ ಇರೋದ್ರಿಂದ ನೀರು ಹಾಕಿದ್ರೂ ನಡೆಯುತ್ತೆ. ನೋಡಿ, ಈರುಳ್ಳಿ ನೋಡಿ ಯಾವ ಥರ ಬಿಟ್ಕೋತಾ ಇದೆ. ಇದನ್ನು ಕಟ್ ಮಾಡಿಬಿಟ್ಟು ಇದ್ರ ಜೊತೆಗೇ ಹಾಕ್ಕೊಂಡು ನೈಸುಗೆ ರುಬ್ಕೋಬೇಕಾಗುತ್ತೆ. ಒಲೆ ಇತ್ತು ಅಂತಂದರೆ ಒಲೆ ಸುಟ್ಟಿ ಮಾಡ್ಬೋದು. ಒಲೆ ಇಲ್ಲದೆ ಇರೋದ್ರಿಂದ ನಾನು ಈ ಥರ ಸ್ಟವ್ ಮೇಲೆ ಚೆನ್ನಾಗಿ ಸುಟ್ಕೊಂಡು ಸ್ವಲ್ಪ ನೀರು ಹಾಕಿ ನೈಸಿಗೆ, ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ನಾನು ರುಬ್ಕೋತಾ ಇದ್ದೀನಿ. ನೋಡಿ ಕಲರ್ ನೋಡಿ, ನಾವು ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಅದ್ರದ್ದು ಕಲರ್ ಈ ಥರ ಬಂದಿದೆ. ಇಲ್ಲಿ ನಾನು 4 ಕಾಲು ತೊಗೊಂಡಿದ್ದೀನಿ. ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಆಗುತ್ತೋ ಅಷ್ಟು ನೀಟಾಗಿ ಅದರಲ್ಲಿ ಕೂದಲೆಲ್ಲ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಬೇಕು, ಯಾಕಂದರೆ ಕಾಲಲ್ಲಿ ಜಿಡ್ಡಿನ ಅಂಶ ಇರುತ್ತೆ, ಕೊಬ್ಬು ಅಂತಾರಲ್ಲ ಅದಿರುತ್ತೆ. ಹಾಗಾಗಿ ಈರುಳ್ಳಿ ಎಣ್ಣೆನ ಕಮ್ಮಿ ಹಾಕಬೇಕಾಗುತ್ತೆ. ಒಂದು ಅರ್ಧದಲ್ಲಿ ಅರ್ಧ ಈರುಳ್ಳಿ ಹಾಕಿದ್ದೀನಿ, ಜಾಸ್ತಿ ಹಾಕೋದು ಬೇಡ, ಯಾಕಂದ್ರೆ ನಾವು ಮಾಡ್ತಾ ಇರೋದು ಸೂಪ್ ಆಗಿರೋದ್ರಿಂದ ನಮಗೆ ಬಾಯಲ್ಲಿ ಏನೋ ಸಿಗೋದು ಬೇಡ ಅಂಥೇಳಿ ಈರುಳ್ಳಿನ ಕಮ್ಮಿ ಹಾಕಿದ್ದೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಿದ್ದಂಗೆ ನೋಡಿ, ಕಾಲೆಲ್ಲ ನೀಟಾಗಿ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೊಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಷ್ಟು ರೋಸ್ಟ್ ಆಗುತ್ತೋ ಅಷ್ಟು ರೋಸ್ಟ್ ಮಾಡಬೇಕಾಗುತ್ತೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಲೇಬೇಕಾಗುತ್ತೆ. ಸೂಪ್ ಅಂತಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಜಾಯಿಂಟ್ ಪೇನು, ಮೂಳೆ ನೋವು, ಬೆನ್ನು ನೋವು ಇರುತ್ತಲ್ಲ, ಅಂಥವ್ರಿಗಿದು ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ ಕೂಡ. ಜ್ವರ ಬಂದಾಗ ಶೀತ ಆಗಿ ಎದೆಯಲ್ಲಿ ಕಫ ಕಟ್ಟಿರುತ್ತಲ್ವ, ಆವಾಗ ಇದನ್ನು ಮಾಡಿ ಕುಡಿಸೋದ್ರಿಂದ ಮಕ್ಳಿಗೂ ಕೂಡ ಸ್ವಲ್ಪ ಕಫ ಕಮ್ಮಿ ಆಗುತ್ತೆ. ಈಗ ನಾವು ಅದನ್ನೇನು ಹುರಿದಿಟ್ಕೊಂಡಿದ್ವಲ್ಲ ಖಾರನ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಕಲರ್ ನೋಡಿ ಎಷ್ಟು ಗ್ರೀನ್ ಕಲರ್, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೀರನ್ನ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಜಾಸ್ತಿ ನಾವು ವಿಷಲ್ ಹಾಕ್ಸ್ಬೇಕು. ಮೇನ್ ಕಾಲು ಬೇಯಲ್ವಲ್ಲ, ಒಂದು ಇಲ್ಲ ಅಂತಂದರೂ ಒಂದು 10 ವಿಷಲ್ ಹಾಕ್ಸ್ಕೊಂಡ್ರು ಏನೂ ಮೋಸ ಏನಿಲ್ಲ. ಅದಕ್ಕೇ ನಾನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕ್ಕೊಂಡ್ರೆ 10 ವಿಷಲ್ ಹಾಕ್ಸ್ಬೇಕಾದ್ರೆ ಕರೆಕ್ಟಾಗಿ ಸೂಪ್ ನಮಗೆ ಮೆಜರ್ಮೆಂಟ್ ಬರುತ್ತೆ. ಇಲ್ಲ ಅಂತಂದರೆ ಒಂಥರ ಗಟ್ಟಿ ಗಟ್ಟಿ ಆಗುತ್ತೆ, ನಮಗೆ ಗಟ್ಟಿ ಆಗೋದು ಬೇಡ. ಇದಕ್ಕೆ ಲಾಸ್ಟಲ್ಲಿ ನಾನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ನೀರಂಗೆ ಇರಬೇಕು ಈ ಸೂಪು, ಗಟ್ಟಿ ಬರೋದು ಬೇಡ ನನಗೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕೋಬೇಕಾಗುತ್ತೆ, ಯಾಕಂದರೆ ಜಾಸ್ತಿ ನೀರು ಹಾಕಿರೋದ್ರಿಂದ ಆ ನೀರಿನ ಪ್ರಮಾಣಕ್ಕೆ ನಾವು ಉಪ್ಪು ಹಾಕೋದ್ಬಾರ್ದು. ಸ್ವಲ್ಪ ಉಪ್ಪು ಒಂದು ಕಲ್ಲು ಕಮ್ಮಿ ಇದ್ದಂಗೆ ಹಾಕಬೇಕಾಗುತ್ತೆ, ಯಾಕಂದರೆ ವಿಷಲ್ ಹಾಕ್ಸ್ಬೇಕಾದ್ರೆ ಸೂಪ್ ಕಮ್ಮಿ ಆಗುತ್ತಲ್ವ, ಹಾಗಾಗಿ ಉಪ್ಪನ್ನ ಮಾತ್ರ ನೋಡಿ ಹಾಕೋಬೇಕಾಗುತ್ತೆ. ಒಂದು 10 ವಿಷಲ್ ಹಾಕ್ಸ್ಕೊಂಡಿದ್ದೀನಿ ನಾನು. 10 ವಿಷಲ್ ಬೇಕೇ ಬೇಕು. ಕಾಲಲ್ಲಿರೋ ಮಾಂಸ ಎಲ್ಲನೂ ನೀಟಾಗಿ ಬರಬೇಕು ಅಂತಂದರೆ 10 ವಿಷಲ್ ಹಾಕ್ಸ್ಕೊಳ್ಳೇಬೇಕು. ನೋಡಿ, ಫೈನಲಾಗಿ ನಮ್ಮ ಕಾಲು ಸೂಪು ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂದರೆ ಮಿಲ್ಟ್ರಿ ಹೋಟೆಲಲ್ಲಿ ಸಿಗುತ್ತಲ್ಲ, ಪಕ್ಕ ಅದೇ ರೀತಿಯೇ ಇತ್ತು, ಅಷ್ಟೇ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪನೇ ಮಸಾಲೆ ಹಾಕಿದೆ, ಅಷ್ಟು ಚೆನ್ನಾಗಾಗಿತ್ತು. ನೋಡಿ, ಮಾಂಸ ಎಲ್ಲ ಇದರಲ್ಲಿ ಬಿಟ್ಕೋತಾ ಇದೆ. ಎಷ್ಟು ಸೂಪ್ ಕಮ್ಮಿ ಆಗಿದೆ ಅಂದರೆ ನಾನು ಮುಕ್ಕಾಲು ಕುಕ್ಕರ್ ನೀರು ಹಾಕಿದೆ, ಕಾಲು ಕುಕ್ಕರಷ್ಟು ನಮಗೆ ಸೂಪ್ ಬಂದಿದೆ. ಇದು ಆಳು ಹೊಟ್ಟೆಗೆ ಇವತ್ತು ಮಾಡಿ ನಾಳೆ ಕುಡಿಯೋದ್ರಿಂದ ಎಷ್ಟು ಟೇಸ್ಟು ಅಂದರೆ ಅಷ್ಟೇ ಟೇಸ್ಟಾಗಿರುತ್ತೆ. ನಾನು ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ನಾನು ಇದನ್ನು ಹೇಗೆ ಮಾಡಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಇದೇ ರೀತಿ ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.